ಈರುಳ್ಳಿ, ಉಳ್ಳಾಗಡ್ಡಿ ಈ ರೀತಿ ಗಡ್ಡೆ ಆಗಿದೆ. ಇದಕ್ಕೆ ರೋಗ ಬರ್ತಿದೆ, ಅದಕ್ಕೆ ಸ್ಪ್ರೇ ಮಾಡ್ತಿದ್ದೀವಿ. ಕೀಡಿ ಆಗ್ತಿವೆ, ಕೀಡಿ ಆದ ಕಾರಣ ಎಣ್ಣೆ ಸ್ಪ್ರೇ ಮಾಡ್ತಿದ್ದಾರೆ. ಅಷ್ಟು ಈ ರೀತಿ ಬಕೆಟ್ನಲ್ಲಿ ಕಲಸ್ಕೊಂಡಿದ್ದಾರೆ. ಯಾವ ಯಾವ ಎಣ್ಣೆ ಅಂದರೆ ಕೊರಾಜೆನ್ ಕೀಡಿಗೆ, ಕೀಡಿ ಬೇಕಾದಲ್ಲಿ ಅಡಗಿದ್ರೂ ಕೊಂದೇ ಬಿಡುತ್ತೆ. ಇದು ರೋಗಕ್ಕೆ ಇವನು ಎರಡು ಕೊಟ್ಟಿದ್ದಾರೆ. ಹಿಂಗಿದೆ ಉಳ್ಳಾಗಡ್ಡಿ, ಒಂದೊಂದು ಕಸ ಆಗಿದೆ, ಕೀಳ್ಬೇಕು ಇನ್ಮೇಲೆ. ಇಲ್ಲಿ ಒಂಚೂರು ಹಳಕಾಗೈತಿ, ಇಲ್ಲಿ ಇಲ್ಲೆಲ್ಲ ಚಲೋ ಐತಿ, ಮಾತಾಡುವೈತಿ ಇಲ್ಲಿ. ಅದು ಬೋರ್ವೆಲ್. ಐದು ಎಕರೆ ಹೊಲ ಇದು. ಅಲ್ಲಿ ಹೊಂಟಿದ್ದ ನೋಡಿ ಈಗ ಎಣ್ಣೆ ಹೊಡೆಯೋನು. ಈರುಳ್ಳಿ ಇಲ್ಲೊಂಚೂರು ಹಳಕಾಗೈತಿ. ಈ ರೀತಿ ಗಡ್ಡೆ ಆಗುತ್ತೆ. ಈ ರೀತಿ ಗಡ್ಡೆಯಾಗಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತನೇ ಹೆಸರು ಮ್ಯಾಗ ಬಿಟ್ಟಿದೆ. ಈಗ ಇಲ್ಲಿ ತಳದಾಗಿನ ಹೆಸರು ಹಿಂಗೆ ಪರಿ ಪರಿ ಬಿಡ್ತೈತೆ. ಇವೆಲ್ಲ ಉಣ್ಕೊಂತ ಬರ್ತಾವೆ, ಇವು ಉಣ್ಕೊಂತ ಬರ್ತಾವೆ. ಈರುಳ್ಳಿ ಇಲ್ಲೊಂಚೂರು ಹಳಕಾಗೈತಿ. ಇಲ್ಲಿ ಈ ಪ್ರದೇಶ ಆವಾಗ ಮಳೆ ಆಗಲಾಗ ಹುಟ್ಟಲಿಲ್ಲ, ಹಳಕಾಗೈತಿ. ಇಲ್ಲೆಲ್ಲ ಮತ್ತೆ ಅಡವಿದೆ ನೋಡಿ, ಇಲ್ಲೆಲ್ಲ ಅಡವಿದೆ. ಇಲ್ಲಿ ಹಿಂಗೆ ಅಡುವಾಗೆ ಗಿಚ್ಚಾಗೆ ಕುಂತ್ರೆ ಎಕರೆಗೆ ನೂರು, ನೂರ ಇಪ್ಪತ್ತು, ನೂರ ಐವತ್ತು ಬಿಸಿ ಆಗುತ್ತೆ. ಈ ವರ್ಷ ರೇಟ್ ಇದೆ, ಏನೇನಾಗುತ್ತೆ ನೋಡೋಣ. ಇದೇ ಬೋರ್ಲೆ ನೀರು ಹಾಸ್ತೀವಿ.
ಹಿಂಗೆಲ್ಲ ಇದೆ ನೋಡಿ, ಕಸ ಆಗಿದೆ. ಇದನ್ನು ಕಸ ಕಳೆ ತೆಗಿಯಕ್ಕೆ ಆಳುಗಳು ಬಂದಿದ್ದಾವೆ, ಕಳೆಯನ್ನು ತೆಗಿತಿದ್ದಾರೆ ನೋಡಿ. ಇಲ್ಲೆಲ್ಲ ಭಾಳ ಅಡವು ಐತಿ. ಮತ್ತೆ ಹೊಳಿ ಬರತ್ತ ನೋಡ್ರಿ. Okay, see you, bye.